ಕಾರದಗಾ ಗ್ರಾಮದಲ್ಲಿ ಎಂಟನೇ ಕನ್ನಡ ಸಾಹಿತ್ಯ ಸಮ್ಮೇಳನ. ನಿಪ್ಪಾಣಿ ತಾಲೂಕಿನ ಕಾರದಗಾದ ಗ್ರಾಮದಲ್ಲಿ ಸ್ಥಳೀಯ ಕನ್ನಡ ಬಳಗದ ವತಿಯಿಂದ ಜನವರಿ ನಾಲ್ಕರಂದು ಎಂಟನೇ ಕನ್ನಡ ಸಾಹಿತ್ಯ ಸಮ್ಮೇಳನ ಆಯೋಜನೆ ಮಾಡಲಾಗಿದೆ ಎಂದು ಕನ್ನಡ ಬಳಗದ ಗೌರವಾಧ್ಯಕ್ಷ ರಾಜು ಕಿಚಡೆ ತಿಳಿಸಿದ್ದಾರೆ. ಸೋಮವಾರ ಡಿಎಸ್ ನಾಡ್ಗೆ ಪದವಿ ಪೂರ್ವ ಕಾಲೇಜಿನ ಆವರಣದಲ್ಲಿ ಆಯೋಜಿಸಲಾಗಿದೆ. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಈ ಬಾರಿ ಬೆಳಗಾವಿಯ ಹಿರಿಯ ಸಾಹಿತಿ ಡಾಕ್ಟರ್ ಬಸವರಾಜ್ ಜಗಜಂಪಿ ಅವರ ಸರ್ವಾಧ್ಯಕ್ಷತೆಯಲ್ಲಿ ನಡೆಯಲಿರುವ ಸಮ್ಮೇಳನವನ್ನ ವಿಧಾನ ಪರಿಷತ್ ಸದಸ್ಯ ಪ್ರಕಾಶ್ ಹುಕ್ಕೇರಿ ಉದ್ಘಾಟಿಸಲಿದ್ದಾರೆ. ಸುಭಾಷ್ ಡೋಣಿ ಅವರು ಧ್ವಜಾರೋಹಣ ಹಾಗೂ ಡಾಕ್ಟರ್ ನಿತಿನ್ ಉದ್ದಾರ್ ದಂಪತಿಯವರು ಭುವನೇಶ್ವರಿ ಪೂಜೆ ಮಾಡುವರು ಹಾಗೂ ಪ್ರಶಾಂತ್ ಕರ್ಣಿಕಾ ದಂಪತಿಗಳಿಂದ ಸಂಗೊಳ್ಳಿ ರಾಯಣ್ಣ ಪ್ರತಿಮೆಗೆ ಪೂಜೆ, ಗೋವಿಂದ ಅಲಂಕಾರ ದಂಪತಿಗಳಿಂದ ಗ್ರಂಥ ಪೂಜೆ ನೆರವೇರಿಸಲಿದ್ದಾರೆ. ಕನ್ನಡ ಭುವನೇಶ್ವರಿ ಹಾಗೂ ಗ್ರಂಥಗಳ ಮೆರವಣಿಗೆ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ ರಾಜೇಂದ್ರ ಪವಾರ್ ಚಾಲನೆ ನೀಡಲಿದ್ದಾರೆ. ಚಿಕ್ಕೋಡಿಯ ಸಂಪಾದನಾ ಶ್ರೀಗಳು ಹಾಗೂ ಕೌಲಗುಡ್ಡದ ಅಮರೇಶ್ವರ ಮಠದ ಸ್ವಾಮಿಗಳು ಮತ್ತು ಚಿಂಚಣಿ ಮಹಾಸ್ವಾಮೀಜಿಗಳು, ಶಿವಪ್ರಸಾದ ದೇವರು, ಸದಲ್ಗಾದ ದರಿಕಾನ ಅಜ್ಜನವರು ಉಪಸ್ಥಿತಿಯಲ್ಲಿ ಕಾರ್ಯಕ್ರಮ ಉದ್ಘಾಟನೆಗೊಳ್ಳಲಿದೆ. ನಿಪ್ಪಾಣಿ ಶಾಸಕಿ ಶಶಿಕಲಾ ಜೊಲ್ಲೆ, ಬಿಡಿಸಿಸಿ ಬ್ಯಾಂಕ್ ಅಧ್ಯಕ್ಷ ಅಣ್ಣಾ ಸಾಹೇಬ್ ಜೊಲ್ಲೆ ಸರಸ್ವತಿ ಪೂಜೆ ನೆರವೇರಿಸುವರು. ಶಾಸಕ ಗಣೇಶ್ ಹುಕ್ಕೇರಿ, ವಿಧಾನ ಪರಿಷತ್ ಸದಸ್ಯ ಚನ್ನರಾಜ್ ಹಟ್ಟಿಹೊಳಿ ದೀಪ ಬೆಳಗಿಸಲಿದ್ದಾರೆ. ಯುವ ನಾಯಕ ಉತ್ತಮ ಪಾಟೀಲ್ ಗ್ರಂಥ ಬಿಡುಗಡೆಗೊಳಿಸುವರು ಗೌರವಾಧ್ಯಕ್ಷ ರಾಜು ಕಚಡೆ ತಿಳಿಸಿದ್ದಾರೆ. ಈ ಸಂದರ್ಭದಲ್ಲಿ ವೀರೇಂದ್ರ ಕೋತ, ಸಂಜಯ್ ಗಾವಡೆ, ಮಹಾವೀರ್ ಪಾಟೀಲ್, ಬಾಬಾ ಸಾಹೇಬ್ ನಾಡ್ಗೆ, ಶಶಿಕಾಂತ್ ಅಥಣೀಕರ್, ನಿವೇದಿತಾ ಅಥಣೀಕರ್, ಶಕುಂತಲಾ ಕಮತೆ, ಸುಭಾಷ್ ಟಕಾಣೆ, ಸಂತೋಷ್ ಜತ್ರಾಟೆ, ಮಹಾದೇವ ಡಾಂಗೆ ಇತರರು ಹಾಜರಿದ್ದರು. Bureau report Arun, Prajapower T V, Chikkodi.
ಶ್ರೀಗಳು ಜೊತೆಗೆ ಈ ಕಾರ್ಯಕ್ರಮದ ಸರ್ವಾಧ್ಯಕ್ಷರಾಗಿ ಹಿರಿಯ ಸಾಹಿತಿಗಳು ಹಾಗೂ ಸಾಹಿತ್ಯ ಪ್ರೇಮಿಗಳಾದಂಥ ಬಸವರಾಜ್ ಜಗಜಂಪಿ ಸರ್ ಇವರ ಸರ್ವಾಧ್ಯಕ್ಷೆಯಲ್ಲಿ ಈ ಎಂಟನೆಯ ಸಮಾವೇಶವನ್ನು ನಡೀತಾ ಇದೆ. ಮುಂಜಾನೆ ಎಂಟು ಗಂಟೆಗೆ ಧ್ವಜಾರೋಹಣ, ಭುವನೇಶ್ವರಿ ದೇವಿಯ ಪೂಜೆ, ಮೆರವಣಿಗೆ, ಸಂಗೊಳ್ಳಿ ರಾಯಣ್ಣ ಪ್ರತಿಮೆ ಪೂಜೆ, ಆನೆ, ಕುದುರೆ, ಒಂಟೆ, ವಿವಿಧ ಕಲಾ ತಂಡಗಳಿಂದ ಗ್ರಾಮ ಪಂಚಾಯತ್ ಕಾರಂಗದಿಂದ ಮೆರವಣಿಗೆ ಪ್ರಾರಂಭವಾಗಿ ಊರಿನ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ಮಾಡುತ್ತಾ ಕಾರ್ಯಕ್ರಮದ ಸ್ಥಳವಾದಂಥ ಡಿ ಎಸ್ ನಾಡ್ಗೆ ಪದವಿ ಪೂರ್ವ ಮಹಾವಿದ್ಯಾಲಯದ ಆವರಣದಲ್ಲಿ ಸರಿಯಾಗಿ ಹನ್ನೊಂದು ಗಂಟೆಗೆ ಬಂದು ಕಾರ್ಯಕ್ರಮದ ಉದ್ಘಾಟನೆ ನಡೀತಾ ಇದೆ. ಈ ಕಾರ್ಯಕ್ರಮದ ಉದ್ಘಾಟನೆಯನ್ನು ನಮ್ಮ ಈ ಭಾಗದ ಹಿರಿಯ ನಾಯಕರು, ದೆಹಲಿಯ ವಿಶೇಷ ಪ್ರತಿನಿಧಿಗಳು, ಈ ಭಾಗದ ಹರಿತ ಕ್ರಾಂತಿಯ ಜನಕರಾದಂಥ ಸನ್ಮಾನ್ಯ ಶ್ರೀ ಪ್ರಕಾಶ್ ಬಾಬಣ್ಣ ಹುಕ್ಕೇರಿ ಇವರ ಅಮೃತಹಸ್ತದಿಂದ ಈ ಸಮ್ಮೇಳನವನ್ನು ಉದ್ಘಾಟಿಸಲಿದ್ದೇವೆ. ಜೊತೆಗೆ ಈ ಕಾರ್ಯಕ್ರಮದ ಸರಸ್ವತಿ ಫೋಟೋವನ್ನು ಪೂಜೆಯನ್ನು ನಮ್ಮ ಈ ಭಾಗದ ಶಾಸಕರು ಹಾಗೂ ಮಾಜಿ ಸಚಿವರಾದಂಥ ಸನ್ಮಾನ್ಯ ಶ್ರೀ ಸೌ ಶಶಿಕಲಾ ಅಣ್ಣಾಸಾಹೇಬ್ ಜೊಲ್ಲೆ ಹಾಗೂ ಅಣ್ಣಾಸಾಹೇಬ್ ಶಂಕರ್ ಜೊಲ್ಲೆ, ಅಧ್ಯಕ್ಷರು, ಜಿಲ್ಲಾ ಸಹಕಾರಿ ಬ್ಯಾಂಕ್ ಬೆಳಗಾವಿ ಇವರ ಅಮೃತಹಸ್ತದಿಂದ ನಡೀತಾ ಇದೆ. ಈ ಕಾರ್ಯಕ್ರಮದ ದೀಪ ಪ್ರಜ್ವಲನೆಯನ್ನು ಸನ್ಮಾನ್ಯ ಶ್ರೀ ಗಣೇಶನ ಹುಕ್ಕೇರಿ ಶಾಸಕರು ಚಿಕ್ಕೋಡಿ ಸದಲಗಾ ಮತಕ್ಷೇತ್ರ ಹಾಗೂ ಸನ್ಮಾನ್ಯ ಶ್ರೀ ಚನ್ನರಾಜ್ ಹಟ್ಟಿಹೊಳಿ ವಿಧಾನ ಪರಿಷತ್ ಸದಸ್ಯರು ಕರ್ನಾಟಕ ಸರ್ಕಾರ ಇವರ ಅಮೃತಹಸ್ತದಿಂದ ನಡೀತಾ ಇದೆ. ಈ ಕಾರ್ಯಕ್ರಮದಲ್ಲಿ ಪ್ರೇಮೋತ್ಸವ ಎಂಬ ಗ್ರಂಥದ ಬಿಡುಗಡೆ ಆಗ್ತಾ ಇದೆ. ಈ ಗ್ರಂಥದ ಬಿಡುಗಡೆಯ ಅನ್ನು ಸನ್ಮಾನ್ಯ ಶ್ರೀ ಉತ್ತಮ್ ರಾವ್ ಸಾಹೇಬ್ ಪಾಟೀಲ್ ಯುವ ಧುರೀಣರು ನಿಪ್ಪಾಣಿ ಇವರ ಅಮೃತಹಸ್ತದಿಂದ ನಡೀತಾ ಇದ್ದು, ಗಡಿ ಭಾಗದಲ್ಲಿ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದಂಥ ಸಾಧಕರ ಸನ್ಮಾನೋತ್ಸವ ನಡೀತಾ ಇದೆ. ಈ ಸಾಧಕರ ಸನ್ಮಾನವೂ ಸಹ ಸನ್ಮಾನ್ಯ ಶ್ರೀ ಅಣ್ಣಾಸಾಹೇಬ್ ನರಸು ಅವಲೆ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರು ಬೋರ್ಗಾಂವ್ ಇವರ ಅಮೃತಹಸ್ತದಿಂದ ನಡೀತಾ ಇದೆ. ಜೊತೆಗೆ ಈ ಭಾಗದ ಹಿರಿಯ ನಾಯಕರು, ಶಾಸಕರು ಸನ್ಮಾನ್ಯ ಶ್ರೀ ವೀರಕುಮಾರ್ ಪಾಟೀಲ್, ಸನ್ಮಾನ್ಯ ಶ್ರೀ ಲಕ್ಷ್ಮೀನಾಥ್ ಚಿಂಗಳೆ ಸರ್, ಸನ್ಮಾನ್ಯ ಶ್ರೀ ಮೃಣಾಲ್ ಹೆಬ್ಬಾಳ್ಕರ್, ಮಹಾದೇವ್ ತಳವಾರ್, ಕರ್ನಾಟಕ ಸೇನೆಯ ಅಧ್ಯಕ್ಷರು, ಕಿತ್ತೂರು ಸೇನೆ ಅಧ್ಯಕ್ಷರು, ಜೊತೆಗೆ ಈ ಭಾಗದ ಆಜಿ ಮಾಜಿ ಶಾಸಕರು, ಸಂಸದ.
ಹೊಸ ವರ್ಷ ಹಾರ್ದಿಕ ಅಡ್ವಾನ್ಸ್ ಆಗಿ ಶುಭಾಶಯಗಳನ್ನು ಕೋರುತ್ತಾ, ದಿನಾಂಕ ನಾಲ್ಕು ಎರಡು ಸಾವಿರ ಇಪ್ಪತ್ತಾರರಂದು ಕರ್ನಾಟಕ ರಾಜ್ಯದ ಬೆಳಗಾವಿ ಜಿಲ್ಲೆಯ ನಿಪ್ಪಾಣಿ ತಾಲೂಕಿನ ಗಡಿ ಅಂಚಿನಲ್ಲಿರುವ ಕಾರದಗಾ ಗ್ರಾಮದಲ್ಲಿ ಎಂಟನೇ ಸಾಹಿತ್ಯ ಸಮ್ಮೇಳನವನ್ನು ಹಮ್ಮಿಕೊಂಡಿದ್ದೇವೆ. ಅದಕ್ಕೋಸ್ಕರ ನಾನು ನಮ್ಮ ಬಳಗದ ಪರವಾಗಿ ನಿಮ್ಮೆಲ್ಲರಿಗೂ ಕೂಡ ಈ ಒಂದು ಸಮ್ಮೇಳನಕ್ಕೆ ತುಂಬ ಹೃದಯದ ಹಾರ್ದಿಕ ಸ್ವಾಗತವನ್ನು ಕೋರುತ್ತೇನೆ. ನೀವು ಬನ್ನಿ, ನಿಮ್ಮವರನ್ನು ಕರೆದುಕೊಂಡು ಬನ್ನಿ. ಈ ಕಾರ್ಯಕ್ರಮದಲ್ಲಿ ಬೆಳಗಿನಿಂದ ಕಾರ್ಯಕ್ರಮ ಏನು ವಿವರಣೆ ಇದೆ ಅಂತಕ್ಕಂಥ ವಿವರಣೆಯನ್ನ ನಮ್ಮ ಗೌರವಾಧ್ಯಕ್ಷರು ಎಲ್ಲ ಹೇಳಿದಾರ. ಈಗ ನಾನು ಇದರಲ್ಲಿ ಮುಖ್ಯ ಹೇಳ್ತಕ್ಕಂಥ ವಿಷಯ ಅಂತಂದ್ರೆ, ಕನ್ನಡ ಬಳಗ ಈ ಒಂದು ಪರಿಸರದಲ್ಲಿರ್ತಕ್ಕಂಥ ಆಯಾ ವಿಭಾಗದಲ್ಲಿ ಸೇವೆಯನ್ನು ಮಾಡ್ತಕ್ಕಂಥವರನ್ನ ಪರಿಗಣಿಸಿ, ಅವರನ್ನ ಗುರುತಿಸಿ ಅವರಿಗೆ ನಾವು ಸನ್ಮಾನ ಪತ್ರವನ್ನು ನೀಡ್ತಾ ಇದ್ದೀವಿ. ಅಂದ್ರೆ ಇಲ್ಲಿ ನಮ್ಮ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾಗಿರ್ತಕ್ಕಂಥ ಬಿ ಒ ಮೇಡಮ್ ಅವರು, ಅಂತಂದ್ರೆ ಮಹಾದೇವಿ ನಾಯ್ಕ್ ಮೇಡಮ್ ಅವರು ಬಹಳ ಉತ್ಕೃಷ್ಟವಾಗಿರ್ತಕ್ಕಂಥ ಅಧಿಕಾರಿಯಾಗಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಅದಕ್ಕೋಸ್ಕರ ಅವರನ್ನ ನಾವು ಸನ್ಮಾನಿಸಿ ಸನ್ಮಾನ ಪತ್ರವನ್ನು ನೀಡಿ ಗೌರವಿಸ್ತಾ ಇದ್ದೇವೆ ಈ ಸಮ ಉದ್ಘಾಟನಾ ಸಮಾರಂಭದಲ್ಲಿ. ಹಾಗೆ ಇನ್ನೊಬ್ರು ಇಂಜಿನಿಯರ್ ಆಗಿರ್ತಕ್ಕಂಥ ಅಭಿಯಂತರು ಶ್ರೀ ತಾತ್ಯಾ ಸಾಹೇಬ್ ಶಾಂತಿನಾಥ್ ಚೌಗಲೆ ಬೇಡಿಕೆ ಶಮ್ನೇಡುವ ಶಮ್ನೇವಾಡಿಯವರು, ಅವರು ತಮ್ಮ ಕಾಲದಲ್ಲಿ ಎಲ್ಲರಿಗೂ ಕೂಡ ಯಾವ ರೀತಿ ಸಹಕಾರ ಮಾಡ್ತಾ ಇದ್ದರನ್ನ ಗುರುತಿಸಿಕೊಂಡು ಕನ್ನಡ ನುಡಿ, ಕನ್ನಡ ನಾಡು, ಕನ್ನಡ ಸಾಹಿತ್ಯವನ್ನು ಬೆಳೆಸ್ತಕ್ಕಂಥ ಪ್ರೋತ್ಸಾಹವನ್ನು ನೀಡ್ತಕ್ಕಂಥ ಅವರನ್ನು ಕೂಡ ನಾವು ಗುರುತಿಸಿಕೊಂಡು ಅವರಿಗೂ ಕೂಡ ಸನ್ಮಾನ ನೀಡ್ತಾ ಇದ್ದೇವೆ. ಹಾಗೆ ವೈದ್ಯ ವೈದ್ಯಕೀಯ ಕ್ಷೇತ್ರದಲ್ಲಿ ನಮ್ಮ ಕಾರದಗಾ ಸಮೀಪ ಭೋಜ ಗ್ರಾಮದಲ್ಲಿರ್ತಕ್ಕಂಥ ಡಾಕ್ಟರ್ ಸುದರ್ಶನ್ ಮೊರಾವಟ್ಟೆ ಸರ್ ಅವರು ಬಹಳ ಉತ್ಕೃಷ್ಟವಾಗಿ ಬಡ ಜನರ ಸೇವೆಯನ್ನು ಮಾಡೋದ್ರೊಂದಿಗೆ ಶಿಕ್ಷಣ, ಸಮಾಜ ಎಲ್ಲ ಸೇವೆಯಲ್ಲಿ ತೊಡಗಿದ್ರ ತೊಡಗಿರುವುದರಿಂದ ಅವರನ್ನು ಕೂಡ ನಾವು ಸನ್ಮಾನ ಪತ್ರ ನೀಡಿ ಗೌರವಿಸ್ತಾ ಇದ್ದೇವೆ. ಹಾಗೆ ಇನ್ನೊಬ್ರು ಶಿಕ್ಷಣ ಕ್ಷೇತ್ರದಲ್ಲಿ ಶಿಕ್ಷಕರಾಗಿ ಮುಖ್ಯೋಪಾಧ್ಯಾಯರಾಗಿ ಶಿರ ಚಾಮಶಿರದ್ವಾಡ್ ಕನ್ನಡ ಪ್ರಾಥಮಿಕ ಶಾಲೆಯಲ್ಲಿ ಮುಖ್ಯೋಪಾಧ್ಯಾಯರಾಗಿ ಕಾರ್ಯನಿರ್ವಹಿಸ್ತಕ್ಕಂತಹ ಶ್ರೀಮತಿ ಮಂಗಲ್ ಕೋತ್ ಇವರನ್ನು ಕೂಡ ಈ ಸಂದರ್ಭದಲ್ಲಿ ನಾವು ಸನ್ಮಾನ ಪತ್ರವನ್ನು ನೀಡಿ ಗೌರವಿಸ್ತಾ ಇದ್ದೇವೆ. ಹಾಗೆ ಇನ್ನೊಬ್ಬರು ಅಂತಂದ್ರೆ ನಿಮ್ಮೆಲ್ಲರಿಗೂ ಗೊತ್ತಿರಬೇಕು, ಹಿರಿಯ ಪತ್ರಕರ್ತರು ಶ್ರೀ ಸುಧೀರ್ ಕುಂಬೋಸ್ಕರ್. ಏನು ಪತ್ರಿಕೆಯಿಂದ ನಾಡ ನುಡಿ ಗಡಿನಾಡದಲ್ಲಿ ಏನಾಗ್ತಾ ಇದೆ ಅನ್ನೋದನ್ನ ಎತ್ತಿ ಹಿಡಿದಿರ್ತಕ್ಕಂಥವರನ್ನ ನಾವು ಇವತ್ತು ಗುರುತಿಸಿಕೊಂಡು ಅವರಿಗೂ ಕೂಡ ಸನ್ಮಾನ ಪತ್ರ ನೀಡ್ತಾ ಇದ್ದೇವೆ. ಹಾಗೆ ಸಾಹಿತಿಗಳನ್ನು ಗುರುತಿಸಿದ್ದೇವೆ. ಈ ಭಾಗದಲ್ಲಿ ತಮ್ಮದೇ ಆಗಿರ್ತಕ್ಕಂಥ ಒಂದು ಇದರಲ್ಲಿ ಸಾಹಿತ್ಯವನ್ನು ರಚನೆ ಮಾಡ್ತಕ್ಕಂಥ ಕಾರ್ಯದಲ್ಲಿ ತೊಡಗಿರ್ತಕ್ಕಂಥ ಶ್ರೀ ಶಿವಾನಂದ ಭಾಗಾಯಿ.
ಕನ್ನಡ ಬಳಗ ಸಂಘ ಕಾರದಗಾ ಪ್ರತಿ ವರ್ಷದಂತೆ ಈ ವರ್ಷವೂ ಕನ್ನಡ ಬಳಗ ಸಂಘ ಕಾರದಗದ ಪರವಾಗಿ ಗಡಿಗ ಗ್ರಾಮ ಕಾರದಗದಲ್ಲಿ ಇದೇ ದಿನಾಂಕ ನಾಲ್ಕು ಒಂದು ಎರಡ್ ಸಾವಿರದ ಇಪ್ಪತ್ತಾರರಂದು ಎಂಟನೆಯ ಕನ್ನಡ ಸಾಹಿತ್ಯ ಸಮ್ಮೇಳನ ಕಾರದಗಾ ಗ್ರಾಮದ ಜೆ ಎಸ್ ನಾಡಿಗೆ ಪದವಿ ಪೂರ್ವ ಮಹಾವಿದ್ಯಾಲಯದ ಆವರಣದಲ್ಲಿ ನಡೀತಾ ಇದೆ.
ಗ್ರಾಮದಲ್ಲಿ ಎಂಟನೇ ಕನ್ನಡ ಸಾಹಿತ್ಯ ಸಮ್ಮೇಳನವನ್ನು ನಾವು ಜರುಗ್ತಾ ಇದೆ. ಆದ್ದರಿಂದ ಎಲ್ಲರೂ ಈ ನಮ್ಮ ಕಾರ್ಯಕ್ರಮಕ್ಕೆ ಎಲ್ಲರೂ ಬಂದು ನಮ್ಮ ಈ ಕಾರ್ಯಕ್ರಮವನ್ನು ಶೋಭೆಯನ್ನು ತರಬೇಕಾಗಿ ಎಲ್ಲರಿಗೆ ವಿನಂತಿಸಿಕೊಳ್ಳುತ್ತೇನೆ. ನಿವೇದಿತಾ ಬಾಗಿ.
ಬೆಳಗಾವಿ ಜಿಲ್ಲೆಯ ನಿಪ್ಪಾಣಿ ತಾಲೂಕಿನ ಕಾರದಗಾ ಎಂಬ ಗಡಿನಾಡಿನಲ್ಲಿ ಎಂಟನೆಯ ಕನ್ನಡ ಸಮಾವೇಶ ಜರುಗಲಿದ್ದು, ಜನವರಿ ನಾಲ್ಕು ಎರಡ್ ಸಾವಿರದ ಇಪ್ಪತ್ತಾರರಂದು. ಈ ಒಂದು ಕಾರ್ಯಕ್ರಮಕ್ಕೆ ನಾಡಿ ಕರುನಾಡಿನ ಬೇರೆ ಬೇರೆ ಗ್ರಾಮಗಳಿಂದ, ಆ, ನಗರಗಳಿಂದ ಅನೇಕ ಸಾಹಿತಿಗಳು, ಕನ್ನಡ ಪ್ರೇಮಿಗಳು ಆ- ಆಗಮಿಸಲಿದ್ದಾರೆ. ತಾವೆಲ್ಲರೂ ಆತ್ಮೀಯರಾಗಿ ಈ ಒಂದು ಕನ್ನಡ ಕಟ್ಟುವ ಕಾರ್ಯಕ್ಕೆ, ಕನ್ನಡ ಸಮಾವೇಶಕ್ಕೆ ಬರಬೇಕು, ಈ ಒಂದು ಸಮಾವೇಶವನ್ನು ಯಶಸ್ವಿಯಾಗಿ ಮಾಡಬೇಕು ಎಂದು ತಮ್ಮಲ್ಲಿ ತಮ್ಮೆಲ್ಲರಲ್ಲಿ ಕಳಕಳಿಯ ವಿನಂತಿ. ತಾವು ಬರಬೇಕು, ತಮ್ಮವರನ್ನು ಕರೆದುಕೊಂಡು ಬರಬೇಕು ಎನ್ನುವ ಆಶಯ ನಮ್ಮದು. Thank you.